ದಪ್ಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನುಮಂತಪುರ, ದಪ್ಪರ್ತಿ ಸೇರಿದಂತೆ ಇತರೆ ಕಡೆಗಳಲ್ಲಿ ಜಲ್ಲಿ ಕ್ರಷರ್ಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ. ಜಲ್ಲಿ ಕ್ರಷರ್ಗಳಿರುವ ಕಾರಣ ಪ್ರತಿನಿತ್ಯ ನೂರಾರು ಟಿಪ್ಪರ್ಗಳು ಈ ಮಾರ್ಗದಲ್ಲಿ ಸಂಚರಿಸುತ್ತಿದ್ದು, ಜಲ್ಲಿ ಮತ್ತು ಎಂಸ್ಯಾಂಡ್ ತುಂಬಿಕೊಂಡು ಸಾಗುವ ಟಿಪ್ಪರ್ಗಳು ನಿಗದಿಗಿಂತ ಹೆಚ್ಚು ತೂಕ ಮತ್ತು ಮಿತಿಗಿಂತ ಹೆಚ್ಚಿನ ವೇಗದಲ್ಲಿ ಸಂಚರಿಸಿ ಸ್ಥಳೀಯರು ಜೀವಭಯದಲ್ಲಿಯೇ ಬದುಕುವಂತೆ ಮಾಡುತ್ತಿದೆ. ಜೊತೆಗೆ ಅಧಿಕ ಭಾರ ಹೊತ್ತು ಸಾಗುವ ಟಿಪ್ಪರ್ಗಳಿಂದಾಗಿ ಗ್ರಾಮೀಣ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು ಜನಸಂಚಾರಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ತಯಾರಾಗಿವೆ. ತಾಲೂಕಿನಲ್ಲಿ ಕಳೆದ ಕೆಲ ವರ್ಷಗಳಿಂದ ತಲೆ ಎತ್ತಿರುವ ಜಲ್ಲಿ ಕ್ರಷರ್ಗಳಿಂದ ಬೆಟ್ಟ ಗುಡ್ಡಗಳು ಕರಗಿ ಹೋಗುತ್ತಿವೆ. ಗುಡಿಬಂಡೆ ಹೆಸರಿನಲ್ಲಿ ಬಂಡೆ ಇದೆ. ತಾಲೂಕಿನಲ್ಲಿ ಬೆಟ್ಟ ಗುಡ್ಡಗಳೇ ಆಸ್ತಿ. ಸಾಲು ಸಾಲು ಬೆಟ್ಟಗಳು ತಾಲೂಕಿನ ಸೊಬಗನ್ನು ಹೆಚ್ಚಿಸುತ್ತಿವೆ. ಆದರೆ ಗಣಿ ಮಾಫಿಯಾಗಳಿಂದಾಗಿ ತಾಲೂಕಿನ ಪ್ರಕೃತಿ ಸಂಪತ್ತು ವಿನಾಶದತ್ತ ಸಾಗುತ್ತಿದೆ. ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಥೇಚ್ಛವಾಗಿ ಟಿಪ್ಪರ್ಗಳು ಓಡಾಡುತ್ತಿದ್ದು, ಬೆಳಗ್ಗೆ ಐದು ಗಂಟೆಗೆ ಶುರುವಾಗುವ ಟಿಪ್ಪರ್ಗಳ ಸಂಚಾರ ರಾತ್ರಿ ಹನ್ನೆರಡು ಗಂಟೆಯಾದರೂ ನಿಲ್ಲುವುದಿಲ್ಲ. ನೂರಾರು ಟಿಪ್ಪರ್ಗಳು ಸಂಚರಿಸುತ್ತಿರುವ ಕಾರಣ ದಪ್ಪರ್ತಿ, ಕಾಟೈಗಾರಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ, ರಾಷ್ಟ್ರೀಯ ಹೆದ್ದಾರಿ ಕಡೆಗೆ ಹೋಗುವ ರಸ್ತೆಗಳನ್ನು ಎಷ್ಟೇ ದುರಸ್ತಿಪಡಿಸಿದರೂ ಮೂರು ತಿಂಗಳು ಉಳಿಯುತ್ತಿಲ್ಲ.
ಹೇಳಿ, ನನ್ನ ಹೆಸರು ಜಿ ಡಿ ಗೋಪಾಲಪ್ಪ. ನಮ್ಮ ಗ್ರಾಮ ಗೋಕುಂಟಳ್ಳಿ. ನಾವು ಗೋಕುಂಟಳ್ಳಿಯಲ್ಲಿ ವಾಸವಾಗಿರ್ತೇನೆ. ಡೈಲಿ ಟ್ವೆಂಟಿ ಫೋರ್ ಅವರ್ಸು ನಾವು ಹೋಗ್ಬೇಕಾದ್ರೆ ಇದೇ ರೋಡಲ್ಲೇ ಹೋಗ್ತೀವಿ. ಅವು ಇಲ್ಲಿಂದ ಎರಡು ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಸುಮಾರು ಅಂದರೆ ಹದಿನೈದು ನಿಮಿಷ, ಹನ್ನೆರಡು ನಿಮಿಷ ತೊಗೊತೀವಿ ಗಾಡಿಯಲ್ಲಿ ಹೋಗ್ಬೇಕಂದ್ರೆ. ಇಬ್ಬರನ್ನ ಮೂವರನ್ನ ಹಾಕ್ಕೊಂಡು ಹೋಗ್ಬೇಕಂದ್ರೂ ಕೇವಲ ಹದಿನೈದು ನಿಮಿಷ ಆಗುತ್ತೆ. ಈ ಜಾಸ್ತಿ ಗುಣಿಗಳಿರೋದ್ರಿಂದ ಇದರಲ್ಲಿ ಮಾತ್ರ ನಮ್ಗೆ ಫುಲ್ ತೊಂದರೆ ಆಗ್ತಾಯಿದೆ. ಈ ರೋಡ್ ಹಾಕಿ ಸುಮಾರು ಅಂದರೆ ಆರು ತಿಂಗಳಾಗಿದೆ. ಆರು ತಿಂಗ್ಳು ಹಾಕಿದ್ರು ಹಾಕಿದ್ರೂ ಈ ರೋಡಲ್ಲಿ ಹೋಗೋಕ್ಕೆ ಭಾರಿ ಗುಣಿಗಳು ಬಿದ್ದು ಟಿಪ್ಪರ್ಗಳಾದರೆ ಸುಮಾರು ಅಂದರೆ ಒಂದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಬರುತ್ತೆ. ಅದರಲ್ಲಿ ಟೆನ್ನೇಜು ಒಂದು ಗಾಡಿ ಬಂದು ಐವತ್ತು ಐವತ್ತು ಟನ್ ಹಾಕ್ಕೊಂಡು ಹೋಗುತ್ತೆ. ಇದಿರೋ C C road, C C ರೋಡಲ್ಲಿ ಐವತ್ತು ಟನ್ ಹೋದರೆ ಈ ರೋಡ್ ಇರುತ್ತಾ? ಹಾಂ, ಈ ರಾಜಕಾರಣಿಗಳು ಸುಮಾರಾಗಿ ಎಷ್ಟು ದಿನದಿಂದ ನಾವು ಹೇಳ್ತಾ ಇದ್ದೀವಿ, ಇದನ್ನು ದೂರು ಹೇಳಿದ್ರೂ ಅವರು ಗಮನಕ್ಕೆ ಬರ್ತಾ ಇಲ್ಲ.
ದೂರು ಕೊಟ್ಟರು.
ನೀವು ದಯವಿಟ್ಟು ಇದನ್ನು ನಮ್ಗೆ ಪರಿಹರಿಸಬೇಕು.
ನಾನು ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನ ಸಾವಿರಾರು ಜನ ಓಡಾಡ್ತಕ್ಕಂಥ ಒಂದು ಮುಖ್ಯ ಒಂದು ರಸ್ತೆ. ಜೊತೆಗೆ ಇದು ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಸಂಪರ್ಕವನ್ನು ಕಲ್ಪಿಸ್ಕೊಡ್ತಕ್ಕಂಥ ಒಂದು ಮುಖ್ಯ ರಸ್ತೆ ಇದಾಗಿದ್ದು, ಈ ರಸ್ತೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮಕ್ಕಳು, ಶಾಲಾ ಮಕ್ಕಳು, ಸಾರ್ವಜನಿಕರು ಓಡಾಡ್ತಕ್ಕಂಥ ಒಂದು ಜಾಗ ಇದಾಗಿದೆ.
ಈ ರಸ್ತೆಯಲ್ಲಿ ಅವ್ರು ಅಷ್ಟೇ ಅಲ್ಲ, ರೋಗಿಗಳು ಹೋಗ್ತಾರೆ, ಗರ್ಭಿಣಿಯರು ಹೋಗ್ತಾರೆ. ಆದರೆ ಅವರು ಈ ರಸ್ತೆಯನ್ನು ದಾಟಿ ಮುಖ್ಯ ರಸ್ತೆಗೆ ಹೋಗ್ಬೇಕಂತಂದರೆ ತುಂಬಾ ಒಂದು ಒಂದು ಆಘಾತಗಳನ್ನು ಎದುರಿಸ್ಬೇಕಂತ ಒಂದು ಸಂದರ್ಭ, ಸನ್ನಿವೇಶಗಳು ಎದುರಾಗುತ್ತೆ.
ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲ ರಸ್ತೆಗಳು ಹಾಳಾಗಿ ವರ್ಷಗಳೇ ಕಳೆದಿವೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದರೂ ಆ ರಸ್ತೆಗಳು ಟಿಪ್ಪರ್ಗಳ ಹಾವಳಿಗೆ ಮೂರೇ ದಿನಕ್ಕೆ ಸಂಪೂರ್ಣವಾಗಿ ಹದಗೆಡುತ್ತಿವೆ. ಇತರೆ ವಾಹನಗಳು ಓಡಾಡದ ಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಕಂಡಂತೆ ಇದ್ದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಭಾಗದಲ್ಲಿ ಯಾವುದೇ ಕ್ರಮ ಕೈಗೊಳ್ಳದೆ ಮೌನವಾಗಿದ್ದಾರೆ. ಇದು ಜನರ ಪಾಲಿಗೆ ಶಾಪವಾಗಿ ಪರಿಣಮಿಸಿದ್ದು, ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಟಿಪ್ಪರ್ಗಳ ಹಾವಳಿಗೆ ಕಡಿವಾಣ ಹಾಕಲು ಮುಂದಾಗುತ್ತಾರಾ ಕಾದು ನೋಡಬೇಕಿದೆ. Satish Babu, C T V news, Gudibande.